ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my channel. ನಾನಿವತ್ತು ನಿಮಗೆ ಗಾರ್ಲಿಕ್ ಚಿಕನನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಸಿಂಪಲಾಗಿದೆ, ಸಾಮಗ್ರಿ ಕೂಡ ತುಂಬ ಕಡಿಮೆ, ಹಾಗೂ ಇದು ಬ್ಯಾಚುಲರ್ ಕೂಡ ಮಾಡ್ಕೋಬೋದು. ತುಂಬ ಈಸಿ ಇದೆ ಹಾಗೂ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಮಾಡಲು ಬೇಕಾಗಿದ್ದ ಸಾಮಗ್ರಿಗಳು: ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಹಾಗೂ ಸ್ವಲ್ಪ ಪುದೀನ, ಸಾಂಬಾರು ಸೊಪ್ಪು, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಸ್ವಲ್ಪ ಮೊಸರು. ಒಂದು ಐದಾರು ಸ್ಪೂನು ಮೊಸರು ಬೇಕಾಗುತ್ತೆ. ಇದನ್ನು ಮಾಡೋ ವಿಧಾನ: ಬಾಣಲೆ ಇಟ್ಟು ಅದರಲ್ಲಿ ಚಿಕನ್ಗಳನ್ನು ಹಾಕಿ, ಅರಿಶಿನ ಪುಡಿ, ಖಾರದ ಪುಡಿ, ಉಪ್ಪು, ಪುದೀನ, ಸಾಂಬಾರು ಸೊಪ್ಪು ಇವುಗಳನ್ನೆಲ್ಲ ಹಾಕಿ ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಮತ್ತು ಸ್ವಲ್ಪ ನೀರು ಬಿಡುವಾಗ ಇದಕ್ಕೆ ಮೊಸರನ್ನು ಹಾಕಿ. ಖಾರವನ್ನು ನಾವು ನಮಗೆ ಎಷ್ಟು ಬೇಕೋ ಹಾಗೆ, ತುಂಬ ಖಾರ ತಿನ್ನೋರು ಒಂದೂವರೆ ಸ್ಪೂನ್ ಹಾಕ್ಬೋದು. ನಿಮ್ಮ ಖಾರದ ಪುಡಿ ತಕ್ಕಂತೆ ನೀವು ಹಾಕ್ಕೊಳ್ಬೋದು. ನಾನು ಒಂದು ಸ್ಪೂನನ್ನು ಹಾಕ್ತೀನಿ. ನಮ್ಮನೇಲಿ ಸ್ವಲ್ಪ ಖಾರ ತಿಂತಾರೆ, ಹಾಗಾಗಿ ಒಂದರಿಂದ ಸ್ವಲ್ಪ ಜಾಸ್ತಿನೇ ಖಾರ ಪುಡಿನ ನಾನು ಹಾಕ್ತೀನಿ. ಮತ್ತು ಮೊಸರು ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಶುಂಠಿಯನ್ನು ಹಾಗೆ ಜಜ್ಜಿ ಹಾಕ್ತೀನಿ, ಅದು ತುಂಬ ಟೇಸ್ಟಾಗಿ ಬರುತ್ತೆ. ಹಾಗೆ ಬೆಳ್ಳುಳ್ಳಿನ ನಾನು ಪೇಸ್ಟ್ ಮಾಡಿ ಇಟ್ಟಿರ್ತೀನಿ, ಯಾವಾಗಲೂ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಅದನ್ನೇ ಬಳಸ್ತೀನಿ ನಾನು. ಇದು ಚೆನ್ನಾಗಿ ಬೆಂದು ಇದು ಇದ್ರ ಗ್ರೇವಿ ಎಲ್ಲ ಸ್ವಲ್ಪ ಕಡಿಮೆ ಆಗೋ ತನಕ ಮಾಡಬೇಕು. ಚೆನ್ನಾಗಿ ಬೇಯಿಸಿದ ಮೇಲೆ ತುಂಬ ಟೇಸ್ಟಾಗಿರುತ್ತೆ. ಇದನ್ನು ತಿಳಿಸಾರು ಜೊತೆ, ಯಾವುದೇ ಸಾಂಬಾರು ಜೊತೆ ನಾವು ಸೈಡ್ ಡಿಸ್ಸಾಗಿ ಬಳಸ್ಬೋದು. Thank you so much. ನಾನು ಮಾಡಿದ್ದು ನಿಮಗೆ, ನನ್ನ ಅಡುಗೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಒತ್ತೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ನನಗೆ. Thank you. Healthy food with Geethanjali.